ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಅಕ್ಕಿಯೊಳಗೆ ಅನ್ನವನ್ನು ಮೊದಲು ಕಂಡವರಾರು? ಅಕ್ಕರದಿ ಬರಹಕ್ಕೆ ಮೊದಲಿಗರು ಯಾರು? ಲೆಕ್ಕವಿರಿಸಿಲ್ಲ ಜಗತನ್ನಾದಿ ಬಂಧುಗಳ, ದಕ್ಕುವುದೇ ನಿನಗೆ ಜಸ ಮಂಕುತಿಮ್ಮ. ಪ್ರಾತಸ್ಮರಣೀಯ ಸಮಸ್ತ ಗುರುಪರಂಪರೆಯೊಂದಿಗೆ ಸದ್ಗುರು ದೇವೇಂದ್ರ ಸ್ವಾಮಿಗಳನ್ನು ಸ್ಮರಿಸಿ ಆದಿಶಕ್ತಿ ಸರಸ್ವತಿಯನ್ನ ಮಾತೆ ಕಾಳಿಕಾ ದೇವಿಯನ್ನ ಪ್ರಾರ್ಥಿಸಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ತಾಯಂದಿರಲ್ಲಿ, ಗ್ರಾಮದ ನಾಗರಿಕ ಬಂಧುಗಳಲ್ಲಿ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಪರಂಜ್ಯೋತಿಯಾಗಿ ಬೆಳಗ್ತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿ. ನವಲಗುಂದದ ನಾಗಲಿಂಗಜ್ಜ ಶಿಶುನಾಳ ಶರೀಫ ಸಾಹೇಬರಿಗೆ ಅದ್ಭುತವಾಗಿರ್ತಕ್ಕಂಥ ಒಂದು ಸಂದೇಶವನ್ನು ಕೊಟ್ಟು, ಗರಿಗದ ಮಡಿವಾಳಪ್ಪನಿಗೆ ಕಾಶಿಯಲ್ಲಿ ಕಣ್ಣನ್ನು ಕೊಟ್ಟು, ಗಜೇಂದ್ರ ಗಡಕ್ಕೆ ಬಂದು ಅಲ್ಲೊಂದಿಷ್ಟು ಪವಾಡಗಳನ್ನು ಮಾಡಿ ನಿನ್ನಿನ ದಿವಸ ಶ್ರೀಮಂತನಾಗಿರ್ತಕ್ಕಂಥ ಹೊನ್ನಶೆಟ್ಟಿ ಮನೆಯಲ್ಲಿ ಕೂಡ ಒಂದು ಪವಾಡವನ್ನು ಮಾಡಿ ಮುಂದೆ ನಾಗಲಿಂಗ ಅಜ್ಜ ಪ್ರಯಾಣ ಮಾಡ್ತಾ ನವಲಗುಂದದ ಹೊರಗೆ ಬರ್ತಾರ. ಆ ಊರೊಳಗೊಬ್ಬ ಸ್ವಾಮಿ ಇದ್ರು, ಅವ್ರ ಹೆಸರು ಬೂದಿ ಸ್ವಾಮಿ. ಹೆಸರೇ ಬೂದಿ ಸ್ವಾಮಿ. ಅವ್ರಿಗೆ ಎಷ್ಟು ವಯಸ್ಸಾಗಿತ್ತಂದ್ರೆ 783 ವರ್ಷ ಆಗಿತ್ತು. 783 ವರ್ಷ ಬದುಕ್ಯಾರಂತ. ಅಷ್ಟು ದಿವಸದಾಗ ನಾವು ಎಷ್ಟು ಸಲ ಹುಟ್ಟುತ್ತೀವೋ, ಎಷ್ಟು ಸಲ ಸಾಯ್ತೀವಿ, ಏನಾಗಿ ಹುಟ್ಟುತ್ತೀವಿ, ಏನಾಗಿ ಸಾಯ್ತೀವಿ. ಆ ಬೂದಿ ಸ್ವಾಮಿ ಬಲ್ಲಿ ಹೋದ್ರಂತ ನಾಗಲಿಂಗ ಅಜ್ಜ. ಎಲ್ಲದ ನಮ್ಮ ಬೂದಿ ಸ್ವಾಮಿ ಅಂದ. ಯಪ್ಪಲ್ಲಿ ಮಠದಾಗ ಕುಂತಾರ ಅವರು. ಆ ಬೂದಿ ಸ್ವಾಮಿಯನ್ನ ಕರೆದುಕೊಂಡು ಊರೊರಗೆ ಹೋದ್ರಂತ ನಾಗಲಿಂಗಜ್ಜ. ಏ ಸ್ವಾಮಿ ಇಲ್ಲಿ ಬಾ, ಇಲ್ಲಿ ನಾಗಲಿಂಗಜ್ಜ ಕರಿತಾರ ಅಂತ ತಿಳ್ಕೊಂಡು ಊರೊರಗೆ ಕರ್ಕೊಂಡು ಹೋದ್ರಂತ. ಆ ಊರೊರಗಿರ್ತಕ್ಕಂಥ ಒಂದು ಸ್ಮಶಾನಕ್ಕೆ ಬರ್ತಾರ. ಅಲ್ಲಿ ಬಂದು ಬೂದಿ ಸ್ವಾಮಿ ಕೂಡಿಸಿದ್ರಂತ. ಸ್ವಾಮಿ, ನಿನಗೆ ವಯಸ್ಸೆಷ್ಟು?
ಹೆಣ್ಮಕ್ಳಿಗೆ ಏನೋ ಅಂತಾರಲ್ಲ, ಹೆಣ್ಮಕ್ಳಿಗೆ ವಯಸ್ಸು ಕೇಳಬಾರ್ದಂತ, ಗಂಡಸು ಮಕ್ಕಳಿಗೆ ಪಗಾರ ಕೇಳಬಾರ್ದಂತ. ಹೆಣ್ಮಕ್ಳು ಎಂದೂ ಕರೆಕ್ಟ್ ವಯಸ್ಸು ಹೇಳಂಗಿಲ್ಲ, ಒಂದು 10-15 ವರ್ಷ ಕಡಿಮೆನೇ ಹೇಳ್ತಾವು. ವಯಸ್ಸು ಕಡಿಮೆ ಹೇಳಿಬಿಟ್ರೆ ಏನು ಭಾಳ ದಿವಸ ಬದುಕ್ತೀವಿ ಅಂತ ತಿಳ್ಕೊಂಡ್ರೆ ನೀವು? ಅದು ಏಟಿರ್ಬೇಕು ಆಟೇ ಇರ್ತವೆ. ನನಗೂ ಸ್ವಲ್ಪ 58 ವರ್ಷ ಆಗ್ಯಾವ, ಈಗ ಹೇಳ್ಬೇಕಾದ್ರೆ ಸ್ವಲ್ಪ ಅಂಜಿಕೆ ಬಂದಂಗೆ ಆತು. ಹೆಂಡು ಹೊಂಟಿವಲ್ಲಪ್ಪ ಮುಂದಕ್ಕೆ ಅನಿಸ್ತು. 48 ಇದ್ರೆ ಚಲೋ ಆತಿತ್ತು. ಅಪ್ಪವ್ರಿಗೆ 48 ಅಂತ ಹೇಳಿದರು, ನಮ್ಮ ದೇವೇಂದ್ರಿಗೆ 56 ಅಂತ ಹೇಳಿದ, ಶರಣಮ್ಮವ್ರಿಗೆ ಎಷ್ಟೋ ಗೊತ್ತಿಲ್ಲ. 48 ಇದ್ರೆ ಚಲೋ ಆತಿತ್ತು ಅಂತ ನನಗನಿಸ್ತು ಅವ್ರ ವಯಸ್ಸು ಕೇಳಿ. ಮತ್ತು 48 ಇತ್ತಂದ್ರೆ 38 ಇದ್ರೆ ಚಲೋ ಆತಿತ್ತು. ಅದಕ್ಕೆ ಅಕ್ಕ ಮಹಾದೇವಿ ಶರಣರ ಮಹಿಮೆ ಮರಣದಲ್ಲಿ. ಸರ್ಪಭೂಷಣ ಕವಿಗಳು ಒಂದು ಮಾತು ಹೇಳ್ತಾರೆ, ಎನಿತು ಸಹಿಸಲಿ ದೇವ ಈ ಭವದ ಬಾಧೆಯನ್ನು, ಎನಿತು ಸಹಿಸಲಿ ದೇವ ಈ ಭವದ ಬಾಧೆಯನ್ನು, ಕಂತು ಹರ ಜನಿಪುದನೆ ಸಾಕು ಮಾಡು. ದೇವರೇ, ಎಷ್ಟು ಸಲ ನನ್ನನ್ನು ಹುಟ್ಟಿಸ್ತಿದ್ದಿ, ಎಷ್ಟು ಸಲ ನನ್ನನ್ನು ಸಾಯಿಸ್ತಿದ್ದಿ, ನಾನು ಒಂದೇ ಒಂದು ವರವನ್ನು ಕೇಳ್ತೀನಿ ನಿನಗ, ಏನು? ನನಗೆ ಇನ್ನೊಂದು ಸಲ ಹುಟ್ಲಾರ್ದಂಗ ಮಾಡ. ದೇವ್ರಿಗೆ ಇದನ್ನೇ ಕೇಳ್ಬೇಕು. ಈಗ ನೀವು ಜಾತ್ರೆಗೆ ಬರ್ತೀರಿ, ನಾಡದು 9ನೇ ತಾರೀಕು 10ನೇ ತಾರೀಕು ತೇರೆಳಿತು. ಇನ್ನೊಂದು ಸಲ ನನಗೆ ಹುಟ್ಲಾರ್ದಂಗೆ ಮಾಡಂತ ಯಾರೂ ಕೇಳಂಗಿಲ್ಲ, ಬ್ಯಾರೇದು ಕೇಳ್ತೀವಿ ನಾವು. ಏನು? ಸಾಯ್ಲಾರ್ದಂಗೆ ಮಾಡ. ಹುಟ್ಲಾರ್ದಂಗೆ ಅಲ್ಲ, ಸಾಯ್ಲಾರ್ದಂಗೆ. ಸಾಯ್ಲಾರ್ದಂಗೆ ಮಾಡಂತ ಯಾರು ಕೇಳ್ತಾರ ಅವ್ರು ಮೊದಲು ಸಾಯ್ತಾರೆ, ಗೊತ್ತಿರಿ. ಸಾಯ್ಲಾರ್ದಂಗೆ ಮಾಡಂತ ದೇವ್ರಿಗೆ ಕೇಳಿದ್ರೆ ಸಾವು ಬಿಡ್ತದನು? ಆವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನ ಬಿಡದು. ಹಿರಣ್ಯಕಶಿಪು ತಪಸ್ಸು ಮಾಡಿ ದೇವರಿಗೆ ಒಂದು ಲೀಸ್ಟ್ ಕೊಟ್ಟಿದ್ನಂತ ಪ್ರತ್ಯಕ್ಷ ಆದಾಗ. ಏನಂತ? ದೇವರೇ, ನಾ ಸಾಯ್ಬಾರ್ದು, ಸಾಯ್ಬಾರ್ದು, ಎದ್ರಲಿಂದ ಸಾಯ್ಬಾರ್ದಂತ ಲೀಸ್ಟ್ ಕೊಟ್ಟಿದ್ನಂತ. ಭಸ್ಮಾಸುರನು ತಪಸ್ಸು ಮಾಡಿದ, ಅವನಿಗೂ ಪರಮಾತ್ಮ ಭೇಟಿಯಾಗಿದ್ದ. ಅವನು ಕೇಳಿದ್ದ ಏನು? ಸಾಯ್ಬಾರ್ದು. ಅಷ್ಟೇ ಅಲ್ಲ, ಯಾರು ತಲೆ ಮೇಲೆ ಕೈ ಇಡ್ತೀನಿ ಅವ್ರು ಸಾಯ್ಬೇಕು. ಇವರೆಲ್ಲ ರಾಕ್ಷಸರು ಸಾಯ್ಬಾರ್ದಂತೆ ಬೇಡ್ಯಾರ, ಯಾವ ರಾಕ್ಷಸರು ಬದುಕಿಲ್ಲ. ಮಹಾತ್ಮರು ಸಾಯ್ಲೆಂತ ಬೇಡ್ಯಾರ, ಸತ್ತನು ಬದುಕ್ಯಾರ.
ಎಷ್ಟು ಮಜಾ ಅದಲ್ಲ. ಮಹಾತ್ಮರು ಜಲ್ದಿ ಹೋಗ್ಬೇಕು, ಈ ಭೂಮಿ ಮೇಲೆ ಇರಬಾರ್ದು, ಜಲ್ದಿ ಸಾವು ಕೊಡಂತ ಬೇಡಿ ಸತ್ತಾರ ಮಹಾತ್ಮರು. ಹೋದ್ರೂ ಇವತ್ತು ನೆನೆಸ್ತೀವಿ ನಾಗಲಿಂಗಜ್ಜರಿಗೆ. ಮೌನೇಶ್ವರ ಹೋಗಿ 400 ವರ್ಷ ಆಯ್ತು ನೆನೆಸ್ತೀವಿ, ಕರಿಬಸವ ತಾತರನ್ನ ನೆನೆಸ್ತೀವಿ. ಆದ್ರೆ ಯಾರೂ ಮಹಿಷಾಸುರನ ನೆನೆಸಂಗಿಲ್ಲ, ಹಿರಣ್ಯ ಕಶ್ಯಪನನ್ನು ಯಾರೂ ನೆನೆಸಂಗಿಲ್ಲ. ಯಾಕಂದ್ರ ಬದುಕಬೇಕಂತ ಬದುಕ್ಯಾರ, ಸಾಯಬಾರ್ದಂತ ವರ ಪಡೆದು ಸತ್ತೋಗ್ಯಾರ ಅವ್ರು. ಅವ ಹಿರಣ್ಯ ಕಶ್ಯಪು ದೇವ್ರಿಗೆ ಲೀಸ್ಟ್ ಕೊಟ್ಟಿದ್ನಂತ, ಎದೆದ್ರಾಗ ಸಾಯಬಾರ್ದಂದ್ರ ಹಗಲತ್ತ ಸಾಯಬಾರ್ದು, ರಾತ್ರಿ ಸಾಯಬಾರ್ದು, ಬಂದೂಕ್ಲಿಂದ ಸಾಯಬಾರ್ದು, ಚಾಕುನಿಂದ ಸಾಯಬಾರ್ದು, ಹೆಣ್ಮಗಳಿಂದ ಸಾಯಬಾರ್ದು, ಗಂಡಸು ಮಗಳಿಂದ ಸಾಯಬಾರ್ದು, ಭೂಮಿ ಮೇಲೆ ಸಾಯಬಾರ್ದು, ಆಕಾಶದಾಗ ಸಾಯಬಾರ್ದು, ಗಿಡದಾಗ ಸಾಯಬಾರ್ದು, ಮಣ್ಣಾಗ ಸಾಯಬಾರ್ದು, ಕಟ್ಟಿಗೆಲಿಂದ ಸಾಯಬಾರ್ದು, ಚಾಕುಲಿಂದ ಸಾಯಬಾರ್ದು, ಎಮ್ಮಿಲಿಂದ ಸಾಯಬಾರ್ದು, ಆನಿಲಿಂದ ಸಾಯಬಾರ್ದು, ಕುದುರೆಲಿಂದ ಸಾಯಬಾರ್ದು. 1000ದ್ದು ಅಂತ ಲಿಸ್ಟ್, ಸಾಯಬಾರ್ದಂತ ಲಿಸ್ಟ್. ಮತ್ತು ನಮಗೇನಾದ್ರೂ ನಾವು ಹಂಗೆ ಕೇಳರೆ. ಆದರೂ ಹಿರಣ್ಯಕಶಿಪು ಸತ್ತ. ಇವ ಏನೇನು ಲಿಸ್ಟ್ ಕೊಟ್ಟನ ಪರಮಾತ್ಮ ಓಕೆ, ನೀವು ಏನು ಬರ್ದನ ಆಯ್ತಪ್ಪ ಓಕೆ, ನೀ ಏನೇನು ಬರ್ದಿ ಎಲ್ಲ ಓಕೆ. ಆದರೂ ಸತ್ತ. ಯಾಕಂದ್ರೆ ಮರ್ತಿದ್ದ. ಏನು ಹಗಲು ಸಾಯ್ಬಾರ್ದು ರಾತ್ರಿ ಸಾಯ್ಬಾರ್ದು ಅಂತ ಬರ್ದಿದ್ದ, ಮಧ್ಯಾಹ್ನದಾಗ ಮರ್ತಿದ್ದ. ಹೆಣ್ಣಿನಿಂದ ಸಾಯ್ಬಾರ್ದು ಗಂಡಿನಿಂದ ಸಾಯ್ಬಾರ್ದು ಅಂತ ಬರ್ದಿದ್ದ, ಗಂಡು ಹೆಣ್ಣು ಎರಡು ಮಿಕ್ಸ್ ಮಾಡಿ ಅಂತ ಮರ್ತಿದ್ದ. ಬಂದೂಕು ಕಟ್ಟಿಗೆ ಮಣ್ಣು ಕಬ್ಬು ಎಲ್ಲ ಬರ್ದಿದ್ದ, ಆದ್ರೆ ಉಗುರು ಮರ್ತಿದ್ದ, ಉಗುರು ಮರ್ತಿದ್ದ. ಭೂಮಿ ಮೇಲೆ ಸಾಯ್ಬಾರ್ದು ಆಕಾಶದಾಗ ಸಾಯ್ಬಾರ್ದು ಬರ್ದಿದ್ದ, ತೊಡಿ ಮರ್ತಿದ್ದ. ನರಸಿಂಹಸ್ವಾಮಿ ಕಂಬದೊಳಗಿಂದ ಬಂದು ಅವನನ್ನ ತೊಡಿ ಮೇಲೆ ಮನಸ್ಕೊಂಡು ಉಗುರಿನಿಂದ ಕಡ್ದ, ಉಗುರಿನಿಂದ ಸಾವದ ಒಂದು. ಅದಕ್ಕೆ ನಂಬಿದನು ಪ್ರಹ್ಲಾದ ನಂಬದಿರ್ದನು ತಂದೆ, ನಂಬಿದನು ಪ್ರಹ್ಲಾದ ನಂಬದಿರ್ದನು ತಂದೆ. ಮಗ ನಂಬಿದ, ತಂದೆ ನಂಬಲಿಲ್ಲ. ನಂಬಿದನು ಪ್ರಹ್ಲಾದ ನಂಬದಿರ್ದನು ತಂದೆ, ನಂಬಿಯೂ ನಂಬದಿರ್ದನು ವಿಬ್ಬಂದಿ ನೀನು, ಕಂಬದಿನ ಬಿಂಬದಿನೋ ಮೋಕ್ಷವನಿಂಗಾಯಿತು ಸಿಂಬಳದ ನೊಣನೀನು ಮಂಕುತಿಮ್ಮ ಅಂತ. ನೋಡ್ರಿ, ಮಗ ಮಾಡಿರ್ತಕ್ಕಂಥ ಪುಣ್ಯದಿಂದ ಕಂಬದಾಗನೇ ಇರಲಿ ಬಿಂಬದಾಗನೇ ಇರಲಿ ತಂದಿಗೂ ದೇವ್ರ ದರ್ಶನ ಆಯ್ತು.
ಇಲ್ಲಿ ನೀವು ಗುಡಿಗೆ ಬಂದಿರಿ, ಮಠಕ್ಕೆ ಬಂದಿರಿ, 2-3 ಥರದ ಜನ ಬರ್ತಾರೆ ಮಠಕ್ಕೆ ಬರ್ಬೇಕಾದ್ರೆ. ಕೆಲವೊಬ್ಬರು ಗುರುಗಳ ದರ್ಶನ ಮಾಡ್ಬೇಕಂತ ಬಂದು ಪುರಾಣ ಕೇಳೋತಾರ. ಇದು ಒಂದು ಜನ. ಮಠಕ್ಕೆ ಹೋದ್ರೆ ಗುರುಗಳ ದರ್ಶನ ಅಂತ, ಗುರುಗಳ ದರ್ಶನ ಮಾಡಿ ಪುರಾಣ ಕೇಳಿ ಬರಮಂತ ಒಂದಿಷ್ಟು ಮಂದಿ ಬರ್ತೀರಿ. ಇನ್ನೊಂದಿಷ್ಟು ಮಂದಿ ಪುರಾಣ ಕೇಳಕ್ಕೆ ಹೋಗಿ ಬರಗ ಗುರುಗಳ ದರ್ಶನ ಮಾಡಿ ಬರಮ್ಮ. ಕೆಲವೊಂದು ಮಂದಿ ಗುರುಗಳ ದರ್ಶನ ಆಗಲಕ್ಕ ಬಿಡಲಕ್ಕ, ಪುರಾಣ ಕೇಳಲಕ್ಕ ಬಿಡಲಕ್ಕ, ರಾತ್ರಿ ಆನಂದ ಪ್ರಸಾದ ಇರ್ತದೆ ಮಾಡಿ ಬರಮಂತ ಕೆಲವೊಂದು ಮಂದಿ ಭಾಳ ಮನೆ ಮಂದಿ ಬರ್ತಾರೆ. ಆದ್ರೆ ಯಾರು ಬಂದ್ರು ಹೆಂಗೆ ಬಂದ್ರು ಕೂಡ ಮಠಕ್ಕೆ ಬರ್ತಾರೆ. ಆ ಬೂದಿ ಸ್ವಾಮಿ ಹೇಳಿದ್ನಂತ, ಸ್ವಾಮಿ ಎಷ್ಟು ನಿನ್ನ ವಯಸ್ಸು? 783 ವರ್ಷ ಆಯ್ತಪ್ಪ ನನಗ. ಏ ಹುಚ್ಚ, 783 ವರ್ಷ ಬದುಕಿದಲ್ಲ, ಏನು ಸಾಧಿಸಿದ ಹೇಳಂದ್ರಂತ. 32 ವರ್ಷಕ್ಕೆ ಶಂಕರಾಚಾರ್ಯರು ಅಖಂಡ ಭಾರತವನ್ನ ಪಾದಯಾತ್ರೆ ತಿರುಗಾಡಿದ್ರು, ಬರೀ 32 ವರ್ಷಕ್ಕೆ. ಅತ್ಯಂತ ಸಣ್ಣ ವಯಸ್ಸಿನ ಸ್ವಾಮಿ ವಿವೇಕಾನಂದರು ಚಿಕಾಗೋ ದೇಶದಾಗ 3 ನಿಮಿಷ ಮಾತಾಡಿದ್ದು ಇವತ್ತು ಜಗತ್ತಿನ ಅನಿಸ್ತದೆ. ಸಾಧನೆ ಮಾಡ್ಲಕ್ಕ ಭಾಳ ದಿವಸ ಬೇಕಂತಲ್ಲ, ಕೇವಲ ಒಂದು 13-14 ವರ್ಷ ಆಯ್ತು ಮರುಳ ಮಹಂತ ಶಿವಾಚಾರ್ಯರು ಬಂದು ಇಡೀ ಸಗರ್ ನೆನೆಸ್ತದ ಅವರಿಗೆ. ನಮ್ಮನ್ನ ನೆನೆಸ್ತಂದ್ರೆ ನಮ್ಮ ಸಾಧನೆ ಅದು. ಸಾಧನೆ ಮಾಡಲಿಕ್ಕೆ ಭಾಳ ದಿವಸ ಬದುಕಬೇಕಂತಿಲ್ಲ. ಇಲ್ಲ, ನನಗೆ ಯಾಕನ ಸಾಯ್ಲಕ್ಕೆ ಮನಸ್ಸು ಬರೋಲ್ದು ಅನ್ನಂತ. ಯಾರು? ಬೂದಿ ಸ್ವಾಮಿಗಳು. ನನಗೇನಾದರೂ ಇನ್ನೊಂದು ಜನ್ಮ ಕೊಡಂಗಿತ್ತಂದ್ರೆ ಮನುಷ್ಯ ಜನ್ಮ ಕೊಡಬೇಡ, ನಾನು ಇನ್ನೊಂದು ಸಲ ಹುಟ್ಟಬೇಕಾಗಿತ್ತಂದ್ರೆ ಕಲ್ಲಾಗಿ ಹುಟ್ಟಿಸು, ಮಣ್ಣಾಗಿ ಹುಟ್ಟಿಸು, ಗಿಡ ಮರ ಬಳ್ಳಿಯಾಗಿ ಹುಟ್ಟಿಸು ತಂದೆ. ನೀ ನನಗೆ ಗಿಡವಾಗಿ ಹುಟ್ಟಿಸಿದ್ರೆ 4 ಮಂದಿಗೆ ಹಣ್ಣು ಕೊಡ್ತೀನಿ, 4 ಜನರಿಗೆ ನೀರು ಕೊಡ್ತೀನಿ, ನೆರಳು ಕೊಡ್ತೀನಿ ಗಿಡ ಆಗಿ ಹುಟ್ಟಿಸಿದ್ರೆ. ಕಟ್ಟಿಗೆಯಾಗಿ ಹುಟ್ಟಿಸಿದರೆ ಮರುಳ ಮಹಾಂತ ಶಿವಾಚಾರ್ಯರ ಪಾದರಕ್ಷೆಯಾಗಿರ್ತೀನಿ, ತೇರಾಗಿರ್ತೀನಿ, ಕುರ್ಚಿಯಾಗಿರ್ತೀನಿ. ಎಷ್ಟು ಚಂದ ಕೇಳ್ತಾರೆ. ಮಣ್ಣಾಗಿ ಹುಟ್ಟಿಸಿದರೆ ಗಡಿಗೆಯಾಗ್ತೀನಿ, ದೇವರು ಮುಂದೆ ಬೆಳಗ್ತಕ್ಕಂಥ ಪಣತಿಯಾಗಿರ್ತೀನಿ. ಕೇರುವ ಮರವಾಗಿ ಹುಟ್ಟಿಸು, ನಾನು ಕೇರುವಂಥ ಮರವಾಗಿ ಹುಟ್ಟಿಸಿದ್ರೆ ಹೆಣ್ಮಕ್ಳ ಕೈಯಾಗ ಅಕ್ಕಿ ಹಸನು ಮಾಡಿ ಕಲ್ಲು ಒಗೆದು ಹೊಟ್ಟೆ ತುಂಬ ಅನ್ನ ಕೊಡ್ತೀನಿ ಅಂತ. ಕೇರಾಗಿ ಹುಟ್ಟಿಸು, ಮರವಾಗಿ ಹುಟ್ಟಿಸು.
ಮನುಷ್ಯ ಆಗಿ ಹುಟ್ಟಿಸ್ಬೇಡ, ಯಾಕಂದ್ರೆ ಈ ಮನುಷ್ಯ ಎದಕ್ಕೂ ಬರಂಗಿಲ್ಲ. ಏನದು ಹೇಳ್ರಿ, ಅದು ಏನು ಕೆಲ್ಸಕ್ಕೆ ಬರ್ತದೆ? ಇರತಕ್ಕ ಹೆಂಡತಿ, ಮಕ್ಕಳು, ಆಸ್ತಿ ಪಾಸ್ತಿ ಇಷ್ಟೇ ಅಲ್ಲ. ಎಷ್ಟು ವಿಚಿತ್ರ ಆದ ಈ ಜನ್ಮ ಅಂದ್ರ, ಪ್ರತಿ ಕ್ಷಣಕ್ಕೂ ಕೂಡ ಪ್ರಾಣಿಗಳನ್ನ ನೆನೆಸು ಅಂತ ಹೇಳ್ತಾರೆ. ನಾನು ಅಂತೀವಲ್ಲ, ನಾನು ನಾನು ಬಹಳ ಬಲವಂತ, ಏ ಭಾರಿ ಶಕ್ತಿ, ಆನೆ ಎಷ್ಟು ಶಕ್ತಿ ಆದೇನು ಅಂತ ಕೇಳ್ತಾರೆ ಸರ್ಪಭೂಷಣರು. ನಾನು ಬಹಳ ಬಲವಂತ ಅಂದ್ರೆ ಆನೆಷ್ಟು ಶಕ್ತಿ ನಿಂಬಲ್ಲಿ ಆದನು. ನಾನು ಬಹಳ ಗಾಂಭೀರ್ಯ ಅಂದಂದ್ರೆ ಸಿಂಹದಷ್ಟು ಗಾಂಭೀರ್ಯ ಇದೆಯೇನು? ನಾನು ಬಹಳ ನಿಯತ್ತಿನ ಮನುಷ್ಯ ಅಂದ್ರೆ ನಾಯಿ ಎಷ್ಟು ನಿಯತ್ತಾದೇನು? ನಾನು ಭಾಳ ಚಂದ ಮಾತಾಡ್ತಂದ್ರೆ ಗಿಳಿಯಂಗ ಮಾತಾಡ್ತೇನು? ನಾ ಭಾಳ ಚಂದ ಹಾರ್ತೀನಂದ್ರೆ ಹದ್ದಿನಂಗ ಹಾರ್ತೇನು? ನಾ ಭಾಳ ಚಂದ ಈಜಾಡ್ತೀನಂದ್ರೆ ಮೀನಿನಂಗ ಆಡ್ತೇನು? ಭಾಳ ಚಂದ ಜಿಗಿತೀನಂದ್ರೆ ಜಿಂಕಿ ಹಂಗ ಜಿಗಿತೇನು? ಎದ್ರಾಗೂ ನೀ ಸರಿ ಇಲ್ಲ. ಒಂದು ಮಾತ್ರ ಸರಿ, ಯಾರ್ತ ದ್ವೇಷ ಮಾತ್ರ ಭಾರಿ ಮಾಡ್ತಾರೆ. ನನ್ನಂಗೆ ದ್ವೇಷ ಯಾರಿಗೆ ಮಾಡ್ಲಕ್ ಬರಂಗಿಲ್ಲ ಅಂತೀವಿ, ನನ್ನಂಗೆ ಸಿಟ್ಟು ಯಾರಿಗೆ ಇರಕ್ ಬರಂಗಿಲ್ಲ. ಸಿಟ್ಟು, ದ್ವೇಷ, ಅಹಂಕಾರ, ಮೋಹ, ಮಮತೆ ಪ್ರಾಣಿಗಳಿಗೆ ಇಲ್ಲ, ಅದು ಮನುಷ್ಯನಿಗೆ ಮಾತ್ರ. ಅವನ್ನೆಲ್ಲ ನೀ ಬಿಡು, ನೀ ದೇವರಾಗ್ತ. ಏ ಬೂದಿ ಸ್ವಾಮಿ, ಭಾಳ ದಿವಸ ಬದುಕಿ ಅಂತ ಹೇಳ್ತಲ್ಲೋ, ಏನು ಮಾಡಿದೆ 700 ವರ್ಷ ಬದುಕಿ? ಏ ಹುಚ್ಚ, ಈ ಕ್ಷಣಕ್ಕೆ ನಿನ್ನ ದೇಹ ಬಿಡಬೇಕು ನೀನು. ಏನು ಸಾಧಿಸಿದ? 783 ವರ್ಷ ಬದುಕಿದಿ. ಒಬ್ಬ ಮನುಷ್ಯ ಮಾತಾಡ್ಕೋತ ಕುಂತಿದ್ರಂತ, ಜ್ಯೋತಿಷ್ಯ ಹೇಳೋನ್ ಬಲ್ಲಿ ಬಂದಂತ ಜ್ಯೋತಿಷ್ಯ, ಸ್ವಾಮಿಗಳೇ ಒಂದು 500 ರೂಪಾಯಿ ಕೊಡ್ತೀನಿ, ನಮಗೊಂದು ಸ್ವಲ್ಪ ನೋಡಿ, ಏನು ನನಗೆ ಭಾಳ ದಿವಸ ಬದುಕಂಗಾಗ್ಯದ, ನಾ ಏನು ಪೂಜೆ ಮಾಡ್ಬೇಕು ಹೇಳ್ರಿ. ಭಾಳ ದಿವಸ ಬದುಕ್ಬೇಕು ನಾನು, ಭಾಳ ದಿವಸ ಬದುಕಂಗಾಗ್ಯದ, ನಾ ಏನು ಮಾಡ್ಬೇಕು? ಅವ್ರು ಕೇಳಿದ್ರಂತ, ಬಿಡಿ ಸೇರ್ತೇನೆ. ಇಲ್ಲ ಸೇದಲ್ಲ. ಖರೆ ಹೇಳು, ಒಟ್ಟು ಒಂದು ದಿವಸ ಬಿಡಿ ಸೇದಲ್ಲ. ದಾರು ಕುಡಿತೇನೆ? ಇಲ್ಲ ಕುಡಿಯಲ್ಲ. ದಾರು ಕುಡಿಯಲ್ಲ, ಒಟ್ಟು ದಾರು ಹೆಂಗದ ಗೊತ್ತಿಲ್ಲ. ಮಟಕ ಆಡ್ತೇನೆ? ಇಲ್ಲ ಆಡಲ್ಲ, ಒಟ್ಟು ಆಡಲ್ಲ. ಇಸ್ಪಟ ಆಡ್ತೇನೆ? ಇಲ್ಲ ಆಡಲ್ಲ. ನಾಟಕ ನೋಡ್ತೇನೆ? ಇಲ್ಲ ಆಡಲ್ಲ. ಏನು ಚಟ? ಏನು ಚಟ ಇಲ್ಲ. ಮತ್ತು ಏನು ಚಟ ಇಲ್ಲ ಅಂದ್ರೆ ಬದುಕು ಏನು ಮಾಡ್ತೇನೆ ಅಂತ ಕೇಳಿದ್ ನಾನು. ಏನು ಚಟನೇ ಇಲ್ಲ ಅಂದ್ರೆ ಭಾಳಸ್ ಬದುಕು ಏನು ಮಾಡ್ತೇನೆ? ನಾಳೆ ಕಡೆ ಸಾಯಿ ಹೋಗೋದು ನಾವು. ಈಗಿನ ಕಾಲದಾಗ ಏನು ಚಟ ಇದ್ದವರು ಚಲೋ. 10 ವರ್ಷ ಬದುಕಿರ್ತಕ್ಕಂಥ ಒಬ್ಬ ಮನುಷ್ಯನು ಕೂಡ ಸಾಧನೆ ಮಾಡಬಹುದು. ಸೂಲಗಿತ್ತಿ ನರಸವ್ವ ಅಂತ ಒಬ್ಬ ಹೆಣ್ಮಗಳಾಗಿ ಹೋಗಳ. ಕೂಡ್ರಿ ಅವಿ ಏವಿ ಕೂಡ್ರಿ.
ನೀವು ಬಂದದ್ದೆಲ್ಲರೂ ನೋಡಕ್ಕೆ ತರ್ಕೊಡ್ರಿ. ಸೂಲಿಗಿತ್ತಿ ನರಸವ್ವ ಅಂತ ಒಬ್ಬ ಹೆಣ್ಮಗಳು ನೆನೆಸ್ಬೇಕು ನಾವು. ಸಾಲು ಮರದ ತಿಮ್ಮಕ್ಕನನ್ನ ನೆನೆಸ್ಬೇಕು, ಸೂಲಿಗಿತ್ತಿ ನರಸವ್ವನನ್ನ ನೆನೆಸ್ಬೇಕು. ಸಿಂಧು ತಾಯಿ ಅಂತ ಒಬ್ಬ ಹೆಣ್ಮಗಳು 10,000 ಮಂದಿ ಅನಾಥ ಮಕ್ಕಳಿಗೆ ಊಟಕ್ಕೆ ಹಾಕ್ತಾವ. 10,000 ಮಂದಿ ಅನಾಥ ಮಕ್ಕಳಿಗೆ. ಆಕೇನು ಭಾಳ ದಿವಸ ಬದುಕೇಳ, 1,000 ವರ್ಷ. ತೆಗೆದು ನೋಡ್ರಿ ಇತಿಹಾಸ ಗೂಗಲ್ದಾಗ. ಗೂಗಲ್ ಹಿಂಗೆ ಓಪನ್ ಮಾಡ್ರಿ, ಸಿಂಧು ತಾಯಿ ಅಂತ ಹೊಡಿರಿ. ಫೋನಿಗೆ ಹೊಡಿಬೇಡ್ರಿ, ಗೂಗಲ್ದಾಗ ಹಿಂಗೆ ಸರ್ಚ್ ಮಾಡ್ಬೇಕು. ಗುರುಗಳು ಹೊಡ್ಯಾರಂದ್ರೆ ಫೋನ್ ತಗ ಟ್ರಾಕ್ಟರ್ ಹೊಡೆದ್ರಿ ಅಂತೀನಿ ಮತ್ತೆ.